ವೀಕ್ಷಕರೇ, ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ. ಇಂದು ಸಾಗರದ ನಗರಸಭೆಯ ಗಾಂಧಿ ಪ್ರತಿಮೆ ಎದುರು ಸಾಗರ ನಗರಸಭೆಯ ಆಡಳಿತ ವೈಫಲ್ಯವನ್ನು ಖಂಡಿಸಿ ಸಾಗರ ಬಿಜೆಪಿಯು ಪ್ರತಿಭಟನೆ ನಡೆಸಿತು. ಈ ಪ್ರತಿಭಟನೆಯಲ್ಲಿ ಸಾಗರ ನಗರಸಭಾ ಸದಸ್ಯರು ಮತ್ತು ಶಿವಮೊಗ್ಗ ಜಿಲ್ಲಾ ಬಿಜೆಪಿ ಅಧ್ಯಕ್ಷರೂ ಆದ ಟಿ ಡಿ ಮೇಘರಾಜ್ರವರು ಭಾಷಣ ಮಾಡುತ್ತಾ, ಸರ್ಕಾರ ಈಗಾಗಲೇ ಮೂಡಾ ಹಗರಣ, ವಾಲ್ಮೀಕಿ ಹಗರಣ ಮತ್ತು ಲಿಕ್ಕರ್ ಹಗರಣದಲ್ಲಿ ಮುಳುಗಿ ಹೋಗಿದೆ. ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿಗಳನ್ನು ಕೊಡಲಾಗದೆ ಒದ್ದಾಡುತ್ತಿದೆ. ಇಂತಹ ಸಂದರ್ಭದಲ್ಲಿ ಸಾಗರ ನಗರಸಭೆಯೂ ಸಹ ಹಗರಣಗಳಲ್ಲಿ ಮುಳುಗಿದೆ. ಸ್ವಚ್ಛತೆ ಎನ್ನುವುದು ಇಲ್ಲ, ಯುಜಿಡಿ ಕಾಮಗಾರಿಗಳು ನಡೆಯುತ್ತಿಲ್ಲ ಎಂದು ಹೇಳಿದರು.
ಭಾರತ್ ಮಾತಾ ಕಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ್ ಮಾತಾ ಕಿ.
ಸರ್ಕಾರ ವಾಲ್ಮೀಕಿ ಹಗರಣ, ಪರಿಶಿಷ್ಟ ಜಾತಿ ಪಂಗಡದ ಹಣವನ್ನ ನುಂಗಿ ನೀರು ಕುಡಿದ್ರು. ವಾಲ್ಮೀಕಿ ಹಗರಣದ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ವಾಲ್ಮೀಕಿ ಹಗರಣ ಪೂರೈಸ್ತು ಅಂತಿದ್ದ ಹಾಗೇನೆ ಸ್ವತಃ ಮುಖ್ಯಮಂತ್ರಿ, ಮುಖ್ಯಮಂತ್ರಿಯ ಮನೆಯವರು ಭಾಗಿಯಾಗಿರ್ತಕ್ಕಂಥ ಮೂಡಾ ಹಗರಣ, ಇಲಾಖೆಯ ಅಬಕಾರಿ ವಹಿವಾಟುದಾರರ ಒಕ್ಕೂಟದ ಅಧ್ಯಕ್ಷರು ನಮ್ಮೆಲ್ಲರನ್ನ ಹೀರಿ ಕಾಂಗ್ರೆಸ್ ಪಕ್ಷವನ್ನ ಕಟ್ತಾ ಇದೆ ಅಂತಕ್ಕಂಥ ನೇರ ಆರೋಪವನ್ನ ರಾಜ್ಯಪಾಲರಿಗೆ ಕೊಟ್ಟರು. ಅದನ್ನೇ ಗೆದ್ದಿದ್ದೀವಿ ಅನ್ನೋ ಭ್ರಮೆನಲ್ಲಿ ತೇಲ್ತಾ ಇದ್ದಾರೆ. ಕಾಂಗ್ರೆಸ್ಗೆ ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೇನೆ, ಉಪಚುನಾವಣೆ, ಸ್ಥಳೀಯ ಸಂಸ್ಥೆ ಚುನಾವಣೆನ ಸರ್ಕಾರ ಇದ್ದಾಗ ಗೆಲ್ಲೋದೊಂದು ವಿಚಾರನೇ ಅಲ್ಲ. ಗೆದ್ದಿದ್ದು ಡಿ ಕೆ ಶಿವಕುಮಾರ್ ಅವರೇ, ಸಿದ್ದರಾಮಯ್ಯವರೇ, ಕಾಂಗ್ರೆಸ್ನವರೇ, ಬಹಳ ದೊಡ್ಡ ಸಾಧನೆ. ನಿಮ್ಮೆಲ್ಲ ಹಗರಣ, ವಾಲ್ಮೀಕಿ ಹಗರಣ ಸುರಿತಾ ಇದೆ, ಧಾರಾಕಾರವಾಗಿ ಸುರಿತಾ ಇದೆ. ಗ್ಯಾರಂಟಿನೂ ಕೊಡಕ್ಕಾಗಿಲ್ಲ, ಅಭಿವೃದ್ಧಿ ಕಾರ್ಯನೂ ಮಾಡಕ್ಕಾಗ್ತಾ ಇಲ್ಲ. ಕೇವಲ ವರ್ಗಾವಣೆ ದಂಧೆನಲ್ಲಿ, ಕೇವಲ ಹಗರಣಗಳಲ್ಲಿ, ಕೇವಲ ಕುರ್ಚಿಯ ಜಗ್ಗಾಟದಲ್ಲಿ, ಅದೇನೋ ಟರ್ಮ್ ಅಂತ ಹೇಳ್ತಾರೆ, ಬಾಚ್ಬೇಕು ಅಂತೇಳಿ ಸಿದ್ದರಾಮಯ್ಯ ಅವರಿಗೆ ಆತುರ. ಸಿದ್ದರಾಮಯ್ಯ ಕುರ್ಚಿ ಬಿಡ್ತಾರೋ ಇಲ್ಲ ಅಂತ ಹೇಳಿ ಅವಾಗವಾಗ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ, ಅಧಿಕಾರಿಗಳ ಮೇಲೆ ನಿಯಂತ್ರಣ ಇಲ್ಲ, ಹಣ ಬಿಡುಗಡೆ ಆಗಿತ್ತು, ಹಣ ಬಿಡುಗಡೆ ಆಗಬೇಕಿತ್ತು, ಅದನ್ನ ಬಿಡುಗಡೆ ಮಾಡ್ತಕ್ಕಂಥ ತಾಕತ್ತು, ಆರ್ಥಿಕ ಶಕ್ತಿ ಕಾಂಗ್ರೆಸ್ ಅಲ್ಲಿ ಉಳಿದಿಲ್ಲ, ಕಾಂಗ್ರೆಸ್ ಅಲ್ಲಿ ಉಳಿದಿಲ್ಲ. ದಿವಾಳಿಯಾಗಿದೆ ಆರ್ಥಿಕ ಸ್ಥಿತಿ ರಾಜ್ಯದ್ದು. ಶ್ವೇತಪತ್ರ ಹೊರಡಿಸಬೇಕು ಮುಖ್ಯಮಂತ್ರಿಗಳು ರಾಜ್ಯದ ಸ್ಥಿತಿಗತಿಗಳ ಬಗ್ಗೆ. ಶೇಕಡ ಐವತ್ತಕ್ಕಿಂತ ಹೆಚ್ಚು ಬಸ್ಗಳು ಡಿಪೋದಲ್ಲಿ ನಿಲ್ಲೋ ಹಾಗಾಗಿದೆ.
ಈ ಹಿಂದೆ ತಾಂತ್ರಿಕ ಮಂಜೂರಾತಿ ಪಡೆದಂತ ಯೋಜನೆಗಳಿಗೆ ಹಣ ಬಿಡುಗಡೆ ಮಾಡದೇನೆ ಕಾಟಾಚಾರಕ್ಕೆ ಎಲ್ಲೋ ಐವತ್ತು ನೂರು ಮೀಟರ್ ಚರಂಡಿಗೆ ಮಂತ್ರಿಗಳು ಶಾಸಕರು ಹೋಗಿ ಫೋರ್ಸ್ ಕೊಟ್ಟು ಚರಂಡಿ ನೂರು ಮೀಟರ್, ಭಾಷಣ ಐದು ಕಿಲೋಮೀಟರ್, ಮಂತ್ರಕ್ಕಿಂತ ಉಗುಳು ಜಾಸ್ತಿ ಆಯ್ತು ಅಂತಕ್ಕಂಥ ನಾಣ್ಣುಡಿ ಇದೆ. ಉದ್ಘಾಟನೆ ಮಾಡ್ಕೊಂಡು ಜನರ ಕಣ್ಣಿಗೆ ಮಣ್ಣೆರ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಆಡಳಿತದಿಂದ ಮಾಡ್ತಾ ಇದ್ದಾರೆ. ನಗರೋತ್ಥಾನ ಯಾವ ಟೆಂಡರ್ ಆಗಿರ್ತಕ್ಕಂಥ ಕಾಮಗಾರಿಗಳು ಇವತ್ತಿನವರೆಗೆ ಕಾಂಟ್ರಾಕ್ಟರ್ಗಳ ಸುಳಿವಿಲ್ಲ. ಕಸ ಗುಡಿಸೋದಕ್ಕೆ ಎರಡು ಮೂರು ರೆವಿನ್ಯೂ ಮೀಟಿಂಗ್ ಆಗ್ತಾ ಇತ್ತು ಸ್ವಾಮಿ, ಕೊಡ್ತಕ್ಕಂಥ ಕೆಲಸ ಆಗಿಲ್ಲ. ಎಲ್ಲೋಗ್ತಾ ಇದೆ ಹಣ? ಯಾರು ತಿಂತಾ ಇದ್ದಾರೆ ಹಣ? ಈ ಸ್ವತ್ತು ಈ ಸ್ವತ್ತು ಸಾರ್ವಜನಿಕರಿಗೆ ಕಿರುಕುಳ ಕೊಡ್ಲಿಕ್ಕೆ ಒಂದು ಹೊಸ ಆಯುಧವನ್ನ ಹೊಸ ಆಯುಧವನ್ನ ಅಧಿಕಾರಿಗಳಿಗೆ ಕೊಡೋ ಹಾಗಾಗಿದೆ. ಜನರ ನೆಮ್ಮದಿಗೆ ಕೊಳ್ಳಿಯನ್ನಿಟ್ಟಿದ್ದಾರೆ. ಈ ಸ್ವತ್ತು ಮಾಡಬೇಕು ಅಂತಂದ್ರೆ ಮೂಲ ಪತ್ರ ಬೇಕು, ಕಂದಾಯ ಕಟ್ಟಿರ್ತಕ್ಕಂಥ ರಶೀದಿಗಳು ಬೇಕು, ಅವರಿಗೆ ಅವ್ರ ಸ್ಥಳದಲ್ಲಿ ನಿಂತು ಫೋಟೋವನ್ನು ಹೊಡೆಸಿರ್ತಕ್ಕಂಥ ಜಿ ಪಿ ಎಸ್ ಮಾಡಿರ್ತಕ್ಕಂಥ ದಾಖಲಾತಿಗಳು ಬೇಕು. ಇದು ಯಾವುದೋ ಯಾರೂ ಮಾಡಬಾರದ ಕಡತಲೆಯ ಕೆಲಸ ನಾವು ಮಾಡ್ತೇವೆ ಅಂತ ಹೇಳಿ ಸಾಗರದ ಸುಮಾರು ಹದಿನೇಳು ಸಾವಿರಕ್ಕಿಂತ ಹೆಚ್ಚು ಖಾತೆಗಳನ್ನ ಈ ಸ್ವತ್ತು ಮಾಡಲಿಕ್ಕೆ ಜನರ ರಕ್ತವನ್ನು ಹೀರ್ತಕ್ಕಂಥ ಕೆಲಸ ಆಗ್ತಾ ಇದೆ ಅಂತಂದ್ರೆ ಇಲ್ಲಿಯ ತಾಲೂಕು ಆಡಳಿತ, ಜಿಲ್ಲಾಡಳಿತ ಕಣ್ಣು ಮುಚ್ಚಿ ಕೂತಿದೆಯೋ ಅಥವಾ ಜನರ ರಕ್ತ ಹೀರ್ತಾ ಇದ್ದೀರಲ್ಲ ಅದರಲ್ಲಿ ನಿಮಗೆ ಪಾಲುದಾರಿಕೆ ಇದೆಯೋ ಅಂತಕ್ಕಂಥ ಪ್ರಶ್ನೆಯನ್ನ ಭಾರತೀಯ ಜನತಾ ಪಕ್ಷ ಕೇಳ್ತಾ ಇದೆ. ಬಂಧುಗಳೇ, ಭಾರತೀಯ ಜನತಾ ಪಕ್ಷ ಕೇಳ್ತಾ ಇದೆ. ಏನಾಗ್ತಾ ಇದೆ? ಅದಕ್ಕೆ ಬರ್ತಕ್ಕಂಥ ಬಡ್ಡಿ ಹಣ ಏನಾಗಿದೆ? ಪರಿಹಾರಗಳು ಸಿಗ್ತಾ ಇಲ್ಲ. ಇದು ಊರಿನ ದೊಡ್ಡ ಅಭಿವೃದ್ಧಿ ಕಾರ್ಯ. ಇವರ ಯೋಗ್ಯತೆಗೆ ಇವರ ಯೋಗ್ಯತೆಗೆ ಐದು ಕೋಟಿ ಹತ್ತು ಕೋಟಿ ಬಿಡುಗಡೆ ತಾಕತ್ತು ಇಲ್ಲ. ನೂರು ಕೋಟಿ ಹಿಂದಿನ ಸರ್ಕಾರ, ಬಿಜೆಪಿ ಸರ್ಕಾರ ಬಿಡುಗಡೆ ಮಾಡಿತ್ತು. ಹರತಾಳ್ ಹಾಲಪ್ಪನವರು ತಗೊಬಂದಿದ್ರು. ಒಂದಿಷ್ಟು ಕಡೆಗೆ ಈ ಗುಂಡಿ ಮುಚ್ಚೋ ಕಾರ್ಯವನ್ನ ಮಾಡ್ತಕ್ಕಂಥ, ಕಣ್ಣೊರೆಸ್ತಕ್ಕಂಥ ಕಾರ್ಯ ಆಗ್ತಾ ಇದೆ. ಸಾಗರ ಬಹಳ ದೊಡ್ಡದಾಗಿ ಬೆಳೆದಿದೆ. ಎಕ್ಸ್ಟೆನ್ಷನ್ ವಾರ್ಡ್ಗಳಲ್ಲೂ ಕೂಡ ಜನ ಪೇಟೆಗೆ ಬರಬೇಕು ಅಂದ್ರೆ ಪರಿತಪಿಸಬೇಕಾದಂತ ಸ್ಥಿತಿ ಇದೆ. ನೀರು, ಸ್ವಚ್ಛತೆ ಇದಷ್ಟನ್ನು ಕೊಟ್ರೆ ಸಾಗರದ ಜನ ನೆಮ್ಮದಿಯಿಂದ ಇರ್ತಾರೆ. ಇಲ್ಲಿ ಹದಿನೆಂಟಕ್ಕಿಂತ ಹೆಚ್ಚಿನ ಸದಸ್ಯರು ನಾವಿದ್ದೇವೆ. ಸ್ವಚ್ಛತೆಗೆ ಎಷ್ಟು ದಿನಕ್ಕೊಂದ್ಸಾರಿ ಬರ್ತಾ ಇದ್ದಾರೆ?
ಯು ಜಿ ಡಿಯ ಆಗದೇ ಇರತಕ್ಕಂತ ಕಾಮಗಾರಿಗೆ ಹಣವನ್ನು ಪಾವತಿಸಲಿಕ್ಕೆ ನಡವಳಿ ಮಾಡಕ್ ಹೊರಟಿದ್ರಲ್ಲ, ಯಾಕೆ ಈಗ ಕಾಮಗಾರಿ ನಿಂತಿದೆ?